Harish ಪೂಂಜರು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕರಾಗಿ ಬೆಳ್ತಂಗಡಿಯನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಒಬ್ಬ ಶಾಸಕನನ್ನು ಅಕ್ರಮವಾಗಿ ಯಾರನ್ನು ಬಂಧನ ಮಾಡಿದ್ದೀರಿ ಅನ್ನುವ ಕಾರಣಕ್ಕೆ ಠಾಣೆಗೆ ಹೋಗಿ ಪ್ರಶ್ನೆ ಮಾಡೋದಕ್ಕೋಸ್ಕರ ಒಬ್ಬ ಶಾಸಕ ಹರೀಶ್ ಪೂಂಜರನ್ನ ವಿಪರೀತವಾಗಿ ನಡೆಸಿಕೊಂಡು ಅವ್ರ ಮೇಲೆ ಪ್ರಕರಣಗಳನ್ನು ದಾಖಲು ಮಾಡಿ ಅವರು ಬಂಧಿಸಲಿಕ್ಕೆ ನೂರಾರು ಜನ ನೂರಾರು ಜನ ಪೊಲೀಸರು ಅವ್ರ ಮನೆ ಮುಂದೆ ಜಮಾವಣೆ ಆಗಿರುವಂಥದ್ದು ಇದೆಯಲ್ಲ, ಕರ್ನಾಟಕದ siddaramaiah ನವರು ಸರ್ಕಾರ ಎತ್ತ ಸಾಗ್ತಾ ಇದೆ ಅನ್ನೋದಕ್ಕೆ ನಿನ್ನೆ ಘಟನೆ ಒಂದು ಉದಾಹರಣೆ. ವಿರೋಧ ಪಕ್ಷದ ಎಲ್ಲ ಶಾಸಕರನ್ನ ನೀವು ಬಂಧನ ಮಾಡಲಿಕ್ಕೆ ಇಷ್ಟಪಟ್ಟದಿದ್ರೆ, ಪೊಲೀಸರನ್ನ ಪ್ರಶ್ನೆ ಮಾಡಿದ್ದು ತಪ್ಪೇ ಅಂತೇಳಿ ಆದರೆ ಪೊಲೀಸ್ ಇಲಾಖೆ ನಡವಳಿಕೆಯನ್ನ ಮತ್ತು ಅಕ್ರಮವಾಗಿ ಪ್ರಕರಣ ದಾಖಲು ಮಾಡಿದ್ದು ತಪ್ಪಲ್ವ ಅಂತ ಕೇಳಿದ್ದಕ್ಕೋಸ್ಕರ ನೀವು ಒಬ್ಬ ಶಾಸಕರನ್ನು ಬಂಧನ ಮಾಡ್ತೀರಾದ್ರೆ ಇಡೀ ಕರ್ನಾಟಕವನ್ನ ವಿಪಕ್ಷಗಳನ್ನ ಜೈಲಿಗೆ ಹಾಕುವಂತ ಒಂದು ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದೀರಿ siddaramaiah ನವರೇ ಅಂತ ನಾವು ಹೇಳ್ಬೇಕಾಗಿದೆ. siddaramaiah ನವರಿಗೆ ನಾನು ನೆನಪು ಮಾಡ್ತೇನೆ, ನೀವು ಪೊಲೀಸ್ ಕಮಿಷನರ್ ಶಂಕರ್ ಬಿದ್ರಿ ಅವರ ಕಾಲು ಹಿಡಿದದ್ದು ಯಾರು ಅನ್ನೋದನ್ನು ಒಂದ್ಸರಿ ನೆನಪು ಮಾಡ್ಕೊಳ್ತೇನೆ. ಪೊಲೀಸರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರೋದು ಯಾರು ಅಂತ ನೆನಪು ಮಾಡ್ಬೇಕು. ಸದನದಲ್ಲಿ ತೊಡೆತಟ್ಟಿ ಅಟ್ಟಹಾಸ ಮಾಡಿದ್ದು ಯಾರು ಅಂತ ಒಂದ್ಸತಿ ನೆನಪು ಮಾಡ್ಬೇಕು. ನೀವು ಮಾಡಿದ್ದೆಲ್ಲವೂ ತಪ್ಪು ಅನ್ನುವ ಕಾರಣಕ್ಕೋಸ್ಕರ ಬೇರೆಯವ್ರು ಮಾಡೋದು ಸರಿ ಅನ್ನೋದು ನಮ್ಮ ವಾದ ಅಲ್ಲ. ಆದರೆ ಪೊಲೀಸರನ್ನು ಪ್ರಶ್ನೆ ಮಾಡದೆ ತಪ್ಪು ಅಂತ ಒಬ್ಬ ಶಾಸಕರ ಮೇಲೆ ನೀವು ಕೇಸ್ ದಾಖಲು ಮಾಡ್ತೀರಿ, ಅವರು ಬಂಧನ ಮಾಡಲಿಕ್ಕೆ ನೂರಾರು ಜನ ಪೊಲೀಸರನ್ನು ಕಾರಣ ಹೋಗ್ತೀರಿ. ಈ ರೀತಿ ಅಟ್ಟಹಾಸ, ಅಧಿಕಾರದ ಅಟ್ಟಹಾಸ ಯಾರಿಗೂ ಒಳ್ಳೇದಲ್ಲ ಅನ್ನೋದನ್ನು siddaramaiah ನವರು ಮತ್ತು ಪರಮೇಶ್ವರು ತಿಳ್ಕೊಳ್ಬೇಕಾದಂಥ ಅವಶ್ಯಕತೆಗಳಿದೆ ಅಂತ ನನಗನ್ಸುತ್ತೆ. ಈ ನಿಲುವನ್ನು ಅತ್ಯಂತ ಖಂಡಿಸ್ತೇವೆ. ಹರೀಶ್ ಪೂಂಜಾರವರ ಮೇಲೆ ದಬ್ಬಾಳಿಕೆ ಮಾಡುವಂಥ ವಿಚಾರವನ್ನ ಇಡೀ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮೆಲ್ಲ ನಮ್ಮ ಸಂಘಟನೆಗೆ ಪೂರಕವಾಗಿರುವಂಥ ಎಲ್ಲ ಸಂಘಟನೆಗಳು ಮತ್ತು ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಒಟ್ಟಾಗಿ ಒಂದಾಗಿ ಖಂಡಿಸಿ ಹರೀಶ್ ಪೂಂಜಾರವರಿಗೆ ಬೆಂಬಲ ಕೊಡ್ತೇವೆ. siddaramaiah ನವರ ಸರ್ಕಾರ ಈ ಪ್ರಕರಣದ ಮೂಲಕ ಮಾನಸಿಕವಾದಂಥ ಮತ್ತು ಆಡಳಿತಾತ್ಮಕವಾದಂಥ ಅಧೋಗತಿಗಳಿದೆ ಅನ್ನುವಂಥ ಮಾತನ್ನು ನಾವು ಹೇಳಬೇಕಾಗಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.